Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ ಒಂದು ಇಂಪಾರ್ಟೆಂಟ್ ಆಗಿರೋಂಥ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ನೋಡಿದ್ರೆ ಕೆಲವೊಂದು ಇನ್ಫಾರ್ಮೇಷನ್ಸ್ ನಿಮಗೆ ಗೊತ್ತಾಗೋದಿಲ್ಲ. ಹಾಗೆಯೇ ನಾನು ಸಾಕಷ್ಟು ಬಾರಿ ವೀಡಿಯೋಸ್ನ ಇದ್ರ ಬಗ್ಗೆ ಅಪ್ಲೋಡ್ ಮಾಡಿದ್ದೀನಿ. ಸೊ ಎಲ್ಲದನ್ನು ಕಲೆಕ್ಟ್ ಮಾಡಿ ಇವಾಗ ನಾನು ಒಂದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ತಕ್ಷಣಕ್ಕೆ ನಮಗೆ ಹಣ ಬೇಕಾದರೆ ಏನಪ್ಪ ಮಾಡಬೇಕು? ಸೊ ನೀವು ಟೈಟಲ್ ನೋಡಿದ ತಕ್ಷಣವೇ ಗೊತ್ತಾಗಿರುತ್ತೆ ಏನಕ್ಕೆ ಅಂತ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಫ್ರೆಂಡ್ಸ್, ನಮ್ಮ ಒಂದು ಜೀವನ ಏನಿದೆ ಅಲ್ಲ, ಅದು ಅದಕ್ಕೂ ನಮ್ಮ ಮತ್ತು ಉಪ್ಪಿಗೂ ತುಂಬ ಒಂದು ಅವಿನಾಭಾವ ಸಂಬಂಧ ಇದೆ ಅಂತಲೇ ಹೇಳ್ಬೋದು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಅಷ್ಟೇನೆ. ಸೊ ನಮಗೆ ಯಶಸ್ಸು ಸಿಗಬೇಕು ಅಂತಂದರೆ ಅದಕ್ಕೆ ಮೂಲ ಕಾರಣ ಬಂದುಬಿಟ್ಟು ಅದು ಉಪ್ಪಿಂದನೇ ಆಗಿರುತ್ತೆ ಅಂತ ಹೇಳ್ಬೋದು. ಮನೆಯಲ್ಲಿ ಯಾವಾಗಲೂ ಸದಾಕಾಲ ಸುಖ, ಸಂತೋಷ, ನೆಮ್ಮದಿ ಇರಬೇಕು ಅಂದರೆ ಏನಪ್ಪ ಮಾಡಬೇಕು? ತಕ್ಷಣಕ್ಕೆ ಹಣ ಬೇಕು ಅಂದರೆ ಏನು ಮಾಡಬೇಕು? ಎಲ್ಲ ಸಂಕಷ್ಟಗಳಿಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಸೊ ಆ ಪರಿಹಾರನ ಹೇಗೆ ಕಂಡುಕೊಳ್ಳೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನೀವೇನಾದರೂ ಉಪ್ಪನ್ನು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಇಟ್ಟಿದ್ರೆ ಅಥವಾ ಲೋಹದ ಐಟಮ್ಸ್ ಅಂತಂದರೆ ಈ ಕಬ್ಬಿಣದ ಬರುತ್ತಲ್ವ, ಕಬ್ಬಿಣದ್ದು ಹಾಗೆಯೇ ಪ್ಲಾಸ್ಟಿಕ್ಕು ಇವೆಲ್ಲನೂ ಬಳಸಬಾರ್ದು ಉಪ್ಪನ್ನು ಇಡೋದಕ್ಕೆ. ಸೊ ಯಾವಾಗಲೂ ಅಷ್ಟೇ ಉಪ್ಪನ್ನು ಇಡಬೇಕು ಅಂತಂದರೆ ಒಂದು ಗಾಜಿನ ಒಂದು ಡಬ್ಬಿಯಲ್ಲಿ ಇಡಬೇಕು, ಇಲ್ಲಾಂದರೆ ಪಿಂಗಾಣಿಯ ಯೂಸ್ ಮಾಡ್ಬೋದು. ಸೊ ಒಂದು ಕಲ್ಲುಪ್ಪಿಗೆ ಮತ್ತು ಪುಡಿ ಉಪ್ಪಿಗೆ ಅಂಥೇಳಿ ಸಪ್ರೇಟಾಗಿ ನಾವು ಉಪ್ಪು ಉಪ್ಪು ಜಾಡಿಗಳನ್ನ ಇಟ್ಕೋಬೇಕಾಗುತ್ತೆ. ಸೊ ಉಪ್ಪಿನ ಜಾಡಿ ಅಥವಾ ಇಲ್ಲಾಂದರೆ ಗ್ಲಾಸು ಜಾರ್ಸ್ ಬರುತ್ತಲ್ಲ, ಸೊ ಇದರಲ್ಲೇ ಇಡಬೇಕು. ಬೇರೆ ನಾವೇನಾದರೂ ಈ ಕಬ್ಬಿಣದಲ್ಲೆಲ್ಲ ಇಟ್ಟು ಮತ್ತು ಕಬ್ಬಿಣದ ಸ್ಪೂನ್ ಮತ್ತು ಸ್ಟೀಲೆಲ್ಲ ಬರುತ್ತಲ್ಲ, ಸೊ ಸ್ಟೀಲಲ್ಲೂ ಕೂಡ ನಾವು ಉಪ್ಪನ್ನು ಇಡಬಾರ್ದು. ಅದು ಕೂಡ ಕಬ್ಬಿಣದ ಅಂಶನೇ ಇರುತ್ತಲ್ವ, ಹಾಗಾಗಿ ಸ್ಟೀಲಲ್ಲಿ ಕೂಡ ಇಡಬಾರ್ದು. ಸ್ಪೂನು ಅಷ್ಟೇ ಮರದ ಸ್ಪೂನ್ನ ಯೂಸ್ ಮಾಡಿ, ಕಬ್ಬಿಣದ ಅಂದರೆ ಸ್ಟೀಲ್ ಸ್ಪೂನ್ನ ಯೂಸ್ ಮಾಡಬೇಡಿ. ಯಾಕಂದರೆ ಅದು ನಾವು ಯೂಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ತುಕ್ಕು ಹಿಡಿಯುತ್ತಲ್ಲ, ಉಪ್ಪನ್ನು ಅದರಲ್ಲಿ ಹಾಕಿರ್ತೀವಲ್ಲ, ಉಪ್ಪಲ್ಲಿ ಹಾಕಿಡೋದ್ರಿಂದ ಅದು ತುಕ್ಕು ಹಿಡಿತಾ ಹೋಗುತ್ತೆ. ಹಾಗಾಗಿ ಅದು ಕೂಡ ನಮಗೆ ಅಶುಭ ಅಂತ ಹೇಳ್ತಾರೆ. ಹಾಗಾಗಿ ಉಪ್ಪು ಉಪ್ಪನ್ನು ಬಳಸಬೇಕಾದ್ರೆ ಯಾವಾಗ್ಲೂ ಒಂದು ಗ್ಲಾಸ್ ಜಾರಲ್ಲೇ ಉಪಯೋಗಿಸಿ, ಹಾಗೆಯೇ ಮರದ ಸ್ಪೂನನ್ನೇ ಉಪಯೋಗಿಸ್ಬೋದು. ಸೊ ನನ್ನ ಮನೆಯಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು ನಾನು ಯಾವ ಥರ ಯೂಸ್ ಮಾಡ್ತೀನಿ ಅಂತ ಹೇಳಿ ಸಾಕಷ್ಟು ವಿಡಿಯೋಗಳಲ್ಲಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಹಾಗಾಗಿ ನಾವು ಏನೇ ಉಪ್ಪನ್ನು ಬಳಸಬೇಕಾದ್ರೆ ಮತ್ತು ಮೇಲ್ಗಡೆಯಿಂದ ಉಪ್ಪನ್ನು ತೆಗೆದು ನಾವು ಅಡುಗೆಗೆ ಬಳಸಬಾರ್ದು, ಕೆಳಗಡೆಯಿಂದ ಕೂಡ ಉಪ್ಪನ್ನು ತೆಗೆದು ಅಡುಗೆಗೆ ಬಳಸಬಾರ್ದು. ಸ್ಟವ್ ಪಕ್ಕದಲ್ಲೇ ಉಪ್ಪನ್ನು ಇಟ್ಕೋಬೇಕು. ಬಲಗಡೆಯಿಂದ ನಾವು ಉಪ್ಪನ್ನು ತಗೊಂಡು ಅಡುಗೆಗೆ ಉಪ್ಪನ್ನು ಉಪಯೋಗಿಸಿ ಹಾಗೆಯೇ ಅದರ ಜಾಗದಲ್ಲಿ ಇಟ್ಬಿಡಬೇಕು. ಸೊ ಮೇಲ್ಗಡೆಯಿಂದ ನಾವು ಉಪ್ಪನ್ನು ತೆಗೆಯೋದಾಗಲಿ, ಕೆಳಗಡೆಯಿಂದ ನಾವು ಉಪ್ಪನ್ನು ತೆಗೆದು ಅಡುಗೆಗೆ ಬಳಸೋದ್ರಿಂದ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಹೆಚ್ಚಾಗ್ತಾ ಇರುತ್ತೆ. ಹಾಗಾಗಿ ಉಪ್ಪನ್ನು ಈ ರೀತಿ ಬಳಸಿ ಅಡುಗೆಗಳಿಗೆ. ಹಾಗೆ ಮನೆಯಲ್ಲಿ ನಮಗೆ ಸಾಕಷ್ಟು ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗ್ತಾ ಇದೆ, ನೆಮ್ಮದಿ ಇಲ್ಲ ಮನೆಯಲ್ಲಿ ಅನ್ನೋವಾಗ ಪ್ರತಿ ಭಾನುವಾರ ಟೈಮಲ್ಲಿ, ಸೊ ಭಾನುವಾರ ಟೈಮಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ, ಅಟ್ಲೀಸ್ಟ್ ನೀವು ಆ ಒಂದು ಉಪ್ಪಿರುತ್ತಲ್ಲ, ಕಲ್ಲುಪ್ಪಿರುತ್ತಲ್ಲ, ಕಲ್ಲುಪ್ಪೇ ಮೇನು ಇದಕ್ಕೆ ಬಳಸಬೇಕಾಗಿರೋಂಥದ್ದು. ಸೊ ಕಲ್ಲುಪ್ಪನ್ನು ಒಂದು ಗ್ಲಾಸ್ ಬೌಲ್ ಇರುತ್ತಲ್ಲ, ಸೊ ಗ್ಲಾಸ್ ಬೌಲಲ್ಲಿ ಹಾಕಿಬಿಟ್ಟು ಬ ಪ್ರತಿ ಭಾನುವಾರ ನೀವೇನು ಮಾಡಬೇಕು ಅಂದರೆ, ಸೊ ಪ್ರತಿ ಭಾನುವಾರ ಏನಪ್ಪ ಮಾಡಬೇಕು ಅಂದರೆ ಒಂದು ಗ್ಲಾಸ್ ಬೌಲಲ್ಲಿ ಕಲ್ಲುಪ್ಪನ್ನು ತೊಗೊಬೇಕು. ಅದರಲ್ಲಿ ನಾಲ್ಕು ಲವಂಗನ ಹಾಕಿಬಿಟ್ಟು ನಿಮ್ಮ ಮನೆಯ ಯಾವುದಾದ್ರೂ ಒಂದು ಕಾಲು ತುಳಿತ ಇಲ್ಲದೆ ಇರೋ ಜಾಗದಲ್ಲಿ ಆ ಒಂದು ಜಾರನ್ನು ಎತ್ತಿಡಬೇಕು. ಸೊ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಭಾನುವಾರ ನೀವು ಅದನ್ನು ಚೇಂಜ್ ಮಾಡಬೇಕು. ಅಂದರೆ ಅದನ್ನು ಸಿಂಕಲ್ಲಿ ಹಾಕಿ ಫ್ಲಶ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಹೊಸ ಉಪ್ಪನ್ನು ಅದರಲ್ಲಿ ಹಾಕಿಡೋದ್ರಿಂದ ಮನೆಯಲ್ಲಿ ಇರೋಂಥ ಒಂದು ನೆಗೆಟಿವ್ ಎನರ್ಜಿ ಎಲ್ಲನೂ ದೂರ ಆಗುತ್ತೆ. ಹಾಗೆಯೇ ಆರ್ಥಿಕ ಸಮಸ್ಯೆಗಳು ಕೂಡ ಇದರಿಂದ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಷ್ಟೇ ಆರ್ಥಿಕ ಸಮಸ್ಯೆ ಇದ್ದರೂ ಕೂಡ ಆರ್ಥಿಕ ಸಮಸ್ಯೆ, ನಕಾರಾತ್ಮಕ ಸಮಸ್ಯೆಗಳಿಗೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಮಂಗಳವಾರ ಮತ್ತು ಭಾನುವಾರ ಒಂದು ಇವಾಗ ನಾನು ಇದನ್ನು ಕೂಡ ಶೇರ್ ಮಾಡಿದ್ದೆ. ಸೊ ಕಲ್ಲುಪ್ಪಿಂದ ಮನೇನ ಒರೆಸಿದ್ರೆ ಮನೇಲಿರೋಂಥ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತ. ಸೊ ಇನ್ನೊಂದು ಆವಾಗ ನೀವೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ, ಸೊ ಕಲ್ಲುಪ್ಪು ಹಾಕಿ ನಾವು ಮನೇನ ಒರೆಸಿದ್ರೆ ಮನೆಯೆಲ್ಲ ಜಿಡ್ಡು ಜಿಡ್ಡು ಆಗುತ್ತೆ, ಅಂದರೆ ಉಪ್ಪನ್ನು ತುಳ್ಕೊಂಡು ಹೋಗ್ಬೋದಾ, ಜಿಡ್ಡು ಜಿಡ್ಡು ಆಗುತ್ತೆ ಅಂತೆಲ್ಲ ಹೇಳ್ತಾಯಿದ್ರಿ ಅಲ್ವಾ. ಸೊ ಹಾಗಾಗಿ ಶಾಸ್ತ್ರಕ್ಕೆ ನಾವು ಉಪ್ಪನ್ನು ಬಳಸಬೇಕಲ್ವ, ಅದಕ್ಕೋಸ್ಕರ ಒಂದು ಹರಳು ಉಪ್ಪು ಬರುತ್ತಲ್ಲ, ಒಂದು ಹರಳುಪ್ಪು, ಚಿಟಿಕೆ ಅರಿಶಿನ ಇವೆರಡನ್ನೂ ಹಾಕಿಬಿಟ್ಟು ನಾವು ಮನೇನ ಕ್ಲೀನ್ ಮಾಡ್ಕೋಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಾವು ಇವಾಗ ಆಗಿನ ಕಾಲದಲ್ಲೆಲ್ಲ ಏನು ಮಾಡ್ತಿದ್ರು, ಗಂಜಲನ ತೊಗೊಂಬರ್ತಾಯಿದ್ರು. ಸೊ ಗಂಜಲನ ತೊಗೊಂಬಂದು ಮನೆಯೆಲ್ಲ ಶುದ್ಧಿ ಮಾಡ್ತಾಯಿದ್ರು. ಇವಾಗ ನಾವು ಎಲ್ಲಿ ಹೋಗಬೇಕು ಗಂಜಲಕ್ಕೆ? ಹಸುಗಳಿದ್ರೆ ಪರವಾಗಿಲ್ಲ, ಮನೆ ಹತ್ರ ಹೋಗಿ ತೊಗೊಂಬಂದು ಮನೆಯೆಲ್ಲ ಶುದ್ಧಿ ಮಾಡ್ಬೋದು. ಹಸು ಇಲ್ಲ ಅನ್ನೋ ಟೈಮಲ್ಲಿ ಏನು ಮಾಡಬೇಕು, ಇದೇ ಥರನೇ ಒಂದು ಹರಳುಪ್ಪು ಮತ್ತು ಅರಿಶಿನ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ನಾವು ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಬಂದರೆ ಮನೆ ಶುದ್ಧಿ ಆಗುತ್ತೆ, ಮನೇಲಿರೋಂಥ ನೆಗೆಟಿವ್ ಎನರ್ಜಿ ಕೂಡ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಉಪ್ಪನ್ನು ಈ ರೀತಿ ನಾವು ಬಳಸೋದ್ರಿಂದ ನಮಗೆ ಹೆಚ್ಚೆಚ್ಚು ಲಾಭ ಅನ್ನೋದು ಸಿಗುತ್ತೆ. ಹಾಗೆಯೇ ನಾವು ಕೈಯಿಂದ ಯಾರಿಗೂ ಕೂಡ ಉಪ್ಪನ್ನು ಕೊಡಬಾರ್ದು, ಹಾಗೆಯೇ ಯಾರ ಹತ್ರದಿಂದನೂ ತೊಗೋಬಾರ್ದು. ನಾವು ಯಾರಿಗೆ ಕೈಯಿಂದ ಉಪ್ಪನ್ನು ಕೊಡ್ತೀವಿ, ಸೊ ನಮ್ಮ ಒಂದು ಒಂದು ಪಾಸಿಟಿವ್ ಎನರ್ಜೀಸ್ ಏನಿರುತ್ತೆ ಅವ್ರಿಗೆ ಹೋಗುತ್ತೆ, ಅವರ ಒಂದು ನೆಗೆಟಿವ್ ಎನರ್ಜೀಸು ನಮಗೆ ಬರುತ್ತೆ. ಹಾಗಾಗಿ ಯಾರ ಕೈ ಮನೆಯಲ್ಲೂ ಅಷ್ಟೇ ಯಾರ ಕೈಗೂ ಉಪ್ಪನ್ನು ಕೊಡಬೇಡಿ, ಮನೆಯವರಾದರೂ ಸಹ ಕೈಗೆ ಯಾರಿಗೂ ಉಪ್ಪನ್ನು ಕೊಡಬೇಡಿ, ನೆಲದ ಮೇಲೆ ಇಟ್ಬಿಡಿ. ಇನ್ ಕೇಸ್ ಊಟಕ್ಕೆ ಎಲ್ಲರೂ ಕೂತ್ಕೊಂಡಿರ್ತಾರೆ, ಉಪ್ಪೇನೋ ಕಡಿಮೆ ಆಗಿರುತ್ತೆ ಅಂದರೆ ಪ್ರತಿನಿತ್ಯ ನೀವು ಹೇಳಿಸ್ಕೊಳ್ಳೋದೇ ಬೇಡ. ಉಪ್ಪನ್ನು ಒಂದು ಚಿಕ್ಕ ಜಾರಲ್ಲೋ ಅಥವಾ ಏನಾದರೂ ಉಪ್ಪಿನ ಡಬ್ಬಿ ಇದ್ದೇ ಇರುತ್ತಲ್ಲ ಎಲ್ಲರ ಮನೇಲೂ, ಒಂಚೂರು ಊಟಕ್ಕೆ ಹಾಕ್ಕೊಳ್ಳೋಕ್ಕಂತ ಇಟ್ಕೊಂಡೇ ಇರ್ತೀವಿ, ಅದು ಕೂಡ ಒಂದು ಗ್ಲಾಸ್ ಡಬ್ಬಿಯಲ್ಲಿ ಇಟ್ಕೋಬೇಕು. ಸೊ ಅದನ್ನು ತೊಗೊಂಬಂದು ಇಟ್ಬಿಡಿ. ಸೊ ಬೇಕಾದರೆ ಅವ್ರು ಉಪ್ಪನ್ನು ಎತ್ತಿ ಹಾಕ್ಕೊಳ್ತಾರೆ. ಸೊ ಅವರು ಊಟಕ್ಕೆ ಕುತ್ಕೊಂಡು ಊಟ ಊಟಕ್ಕೆ ಕುತ್ಕೊಂಡಿರ್ತಾರಲ್ಲ, ಅವರು ಕೂಡ ಅಷ್ಟೇ ಊಟಕ್ಕೆ ಉಪ್ಪು ಕಡಿಮೆ ಆಗಿದೆ ಅಂತಲೂ ಹೇಳೋ ಹಾಗಿಲ್ಲ. ಯಾಕಂದರೆ ಅದು ಅನ್ನಪೂರ್ಣೇಶ್ವರಿಗೆ ಅವಮಾನ ಮಾಡ್ದಂಗಿರುತ್ತೆ. ಆ ಟೈಮ್ಗೆ ದೇವ್ರು ನಮ್ಗೆ ಏನು ಕೊಟ್ಟಿರ್ತಾರೋ ಅದನ್ನು ಬಾಯಿ ಮುಚ್ಕೊಂಡು ಊಟ ಮಾಡಬೇಕು, ಆವಾಗಲೇ ಎಲ್ರಿಗೂ ಒಳ್ಳೆಯದು. ಇಲ್ಲ ಅಂತಂದರೆ ಉಪ್ಪು ಉಪ್ಪು ಕಡಿಮೆ ಇದೆ, ಖಾರ ಇಲ್ಲ ಅಂಥೇಳಿ ಅದಕ್ಕೆಲ್ಲ ಹೆಸ್ರುಗಳಿಡ್ಬಾರ್ದು. ಯಾಕಂದರೆ ನಮಗೆ ಕೊಟ್ಟಿರೋಂಥ ಆ ಊಟ ಎಷ್ಟೋ ಜನಕ್ಕೆ ಕನಸಾಗಿರುತ್ತೆ, ನಮಗೆ ಸಿಕ್ಕಿರೋಂಥ ಊಟ ಎಷ್ಟೋ ಜನಕ್ಕೆ ಸಿಕ್ಕಿರೋದಿಲ್ಲ. ಅಂಥದ್ರಲ್ಲಿ ನಮ್ಗೆ ಅಷ್ಟು ಮಾತ್ರ ದೇವರು ಊಟ ಕೊಟ್ಟಿರ್ತಾರಲ್ಲ, ಅದಕ್ಕೆ ಬಾಯಿ ಮುಚ್ಕೊಂಡು ಏನು ಊಟಕ್ಕೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳ್ದಿರ ಊಟ ಮಾಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಅನ್ನಪೂರ್ಣೇಶ್ವರಿ ದೇವಿಗೂ ಕೋಪ ಬರೋದಿಲ್ಲ, ಮನೇಲಿ ಸದಾಕಾಲ ಅನ್ನಪೂರ್ಣೇಶ್ವರಿ ನೆಲೆಸಿರ್ತಾಳೆ. ಅದಕ್ಕೋಸ್ಕರನೇ ಯಾರ ಹತ್ರನೂ ಹೇಳಿಸ್ಕೊಳ್ದೆ ಉಪ್ಪನ್ನು ತೊಗೊಬಂದು ಸೈಡಲ್ಲಿ ಇಟ್ಬಿಡಿ. ಅವ್ರಿಗೆ ಬೇಕಾದರೆ ಉಪ್ಪನ್ನು ಹಾಕೋತಾರೆ, ಇಲ್ಲಾಂದರೆ ಸುಮ್ಮನೆ ಇರ್ತಾರೆ. ಅವರು ಕೇಳೋ ಹಾಗಿಲ್ಲ, ಉಪ್ಪು ಕಡಿಮೆ ಇದೆ ಉಪ್ಪು ಕೊಡು ಅಂತ ಕೂಡ ಕೇಳೋ ಹಾಗಿಲ್ಲ. ಹಾಗಾಗಿ ಈ ಒಂದು ಕೆಲಸನ ಮಾಡ್ಕೊಂಡು ಬನ್ನಿ. ಸೊ ಈ ರೀತಿ ಎಲ್ಲ ಮಾಡು ಈ ರೀತಿ ಎಲ್ಲ ಮಾಡೋದ್ರಿಂದ ಎಲ್ಲ ಒಂದು ಕಷ್ಟಗಳು ನಮಗೆ ನಿವಾರಣೆ ಆಗುತ್ತೆ. ಹಾಗೆ ಮನೆಯಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆ ಇದೆ, ಏನು ಮಾಡಿದ್ರು ಎಷ್ಟು ತೋರಿಸಿದ್ರು ಆರೋಗ್ಯ ಸಮಸ್ಯೆಗಳೇ ಪರಿಹಾರ ಆಗ್ತಿಲ್ಲ ಅನ್ನೋವಾಗ ಆರೋಗ್ಯ ಸಮಸ್ಯೆ ಎಲ್ಲಿಂದ ಬರುತ್ತೆ? ನಮಗೆ ಹೊಟ್ಟೆಯಿಂದ ಬರುತ್ತೆ. ಎಲ್ಲ ಆರೋಗ್ಯ ಸಮಸ್ಯೆಗಳು ನಾವು ತಿನ್ನೋ ಊಟದಿಂದ ಬರುತ್ತೆ. ಸೊ ಊಟಕ್ಕೆ ನಾವೇನು ಹಾಕ್ತೀವಿ? ಉಪ್ಪನ್ನು ಹಾಕ್ತೀವಿ. ಸೊ ಆ ಉಪ್ಪು ಪರಿಶುದ್ಧವಾಗಿರಬೇಕು. ಸೊ ನಮಗೆ ಆ ಒಳಗಡೆ ಹೋಗುವಂಥ ಉಪ್ಪು ಇಂದನೇ ನಮಗೆ ದೇಹಕ್ಕೆ ಏನೇನು ಶಕ್ತಿ ಬೇಕು ಏನೇನು ಬೇಕು ಎಲ್ಲನೂ ಅದರಿಂದನೇ ಸಿಗುತ್ತಲ್ವ. ಹಾಗಾಗಿ ನಾವು ಪ್ರತಿನಿತ್ಯ ಉಪಯೋಗಿಸೋಂಥ ಉಪ್ಪಿಗೆ ನಾಲ್ಕು ಲವಂಗನ ಹಾಕಿಬಿಟ್ಟು ಅದನ್ನು ನಾವು ಅಡುಗೆಗೆ ಬಳಸೋದ್ರಿಂದ ಆರೋಗ್ಯ ಸಮಸ್ಯೆಗಳು ಕೂಡ ಹೆಚ್ಚಾಗಿ ಬರೋದಿಲ್ಲ. ಸೊ ಈಗಿನ ಕಾಲದಲ್ಲಂತೂ ಸಾಕಷ್ಟು ಆರೋಗ್ಯ ಸಮಸ್ಯೆಗಳೇ ಹೆಚ್ಚಾಗಿರುತ್ತಲ್ವ. ಹಾಗಾಗಿ ಈ ಒಂದು ಚಿಕ್ಕ ಟಿಪ್ಪನ್ನು ಫಾಲೋ ಮಾಡಿ ನೋಡಿ. ಒಂದು ತಿಂಗಳು ಎರಡು ತಿಂಗಳು ಇದನ್ನೇ ಫಾಲೋ ಮಾಡ್ತಾಯಿರಿ. ಆಮೇಲೆ ಯಾಕಂದರೆ ನೀವೇನು ಇದ್ರಲ್ಲಿ ದುಡ್ಡು ಖರ್ಚು ಮಾಡೋಷ್ಟಿಲ್ಲ ಅಲ್ವಾ. ಉಪ್ಪು ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ಲವಂಗನೂ ಎಲ್ಲರ ಮನೇಲೂ ಇದ್ದಿರ ಇದ್ದೇ ಇರುತ್ತೆ. ನಾಲ್ಕು ಲವಂಗ ತೆಗೆದು ಉಪ್ಪಲ್ಲಿ ಕ ಹಾಕಿ ಅದನ್ನು ಪ್ರತಿನಿತ್ಯ ನೀವು ಅಡುಗೆಗೆ ಬಳಸ್ತಾ ಬನ್ನಿ. ಸೊ ಕ್ರಮೇಣ ಅದರಿಂದ ಏನೆಲ್ಲ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅಗೇನ್ ಮತ್ತು ಉಪ್ಪಿನ ದೀಪ. ಸೊ ಉಪ್ಪಿನ ದೀಪದ ಬಗ್ಗೆ ನಾನು ಹೇಳೋದೇ ಬೇಡ. ಇವತ್ತು ನಾವೇನೇ ಇದ್ದರೂ ಕೂಡ ಅದೆಲ್ಲನೂ ಉಪ್ಪಿನ ದೀಪದಿಂದನೇ ಆಗಿರೋದು ಅಂತ ನಾನು ಹೇಳ್ಕೊಬೋದು. ಯಾಕಂದರೆ ಆವತ್ತಿಂದ ನಾನು ಅಂಟಿಸ್ಕೊಂಡು ಬಂದಿದ್ದೀನಿ, ಉಪ್ಪಿನ ದೀಪನೇ ಹಚ್ತಾ ಬಂದಿದ್ದೀನಿ, ಇವತ್ತವರೆಗೂ ನಾನು ಬಿಟ್ಟಿಲ್ಲ. ಎಷ್ಟೇ ಕಷ್ಟ ಇದ್ದರೂ ಕೂಡ ಉಪ್ಪಿನ ದೀಪ ಹಚ್ಚೋದು ಬಿಟ್ಟಿಲ್ಲ. ಸೊ ಒಂದು ವಾರ ಅಕಸ್ಮಾತ್ ಹಾಗೆ ಹೀಗೆ ಮಿಸ್ ಆಯಿತು ಅಂದರೆ ಆ ವಾರ ಎಲ್ಲ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನಮ್ಮ ಹಸ್ಬೆಂಡ್ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಎಷ್ಟೊಂದು ಪರೀಕ್ಷೆ ಮಾಡಿ ಕೂಡ ನೋಡಿದ್ದೀವಿ ನಾವು, ಸರಿ ವಾರ ಹಚ್ಚೋದು ಬೇಡ, ಇಲ್ಲ ಅಕಸ್ಮಾತ್ ಏನಾದರೂ ಒಂದು ಪ್ರಾಬ್ಲಮಿಂದ ಹಚ್ಚದೆ ನಾವು ಹಾಗೆ ಬಿಟ್ಬಿಟ್ಟಿರ್ತೀವಿ ಒಂದೊಂದು ಸಲ. ಸೊ ಆ ಥರ ಆದಾಗ ಆ ವಾರ ಅಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗಿರೋದು ನಮಗೆ ಅದು ಗೊತ್ತಾಗ್ತಿರತ್ತೆ. ಹಾಗಾಗಿ ಎಷ್ಟೇ ಕಷ್ಟ ಇದ್ದರೂ ಪರವಾಗಿಲ್ಲ, ನಾನು ಪ್ರತಿ ವಾರವೂ ಉಪ್ಪಿನ ದೀಪ ಒಂದು ಪದ್ಧತಿ ಥರ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ಯಾರು ಏನೇ ಹೇಳ್ಬೋದು, ಅಫ್ಕೋರ್ಸ್ ಅದು ಕೂಡ ಕೆಲವ್ರಿಗೆ ಆಗಿ ಬರೋದಿಲ್ಲ ಉಪ್ಪಿನ ದೀಪ ಹಚ್ಚೋದು, ಕೆಲವ್ರಿಗೆ ಆಗಿ ಬರೋದಿಲ್ಲ, ಕೆಲವ್ರಿಗೆ ಆಗಿ ಬರುತ್ತೆ. ಆಗಿ ಬರೋರು ಉಪ್ಪಿನ ದೀಪನ ಹಚ್ಬೋದು, ಆಗಿ ಬರದೇ ಇರೋರು ಬಿಡ್ಬೋದು, ಪರವಾಗಿಲ್ಲ, ಬಲವಂತ ಏನೂ ಇಲ್ಲ. ಸೊ ನಾವು ಕೆಲವೊಂದಿಷ್ಟನ್ನು ಪಾಲಿಸ್ಬೇಕು, ಅದು ನಮ್ಗೆ ಆಗಿ ಬರುತ್ತಾ ಮಾಡಬೇಕು, ಆಗಿ ಬಂದಿಲ್ಲ ಅಂದರೆ ಬಿಟ್ಬಿಡೋದು ಅಷ್ಟೇನೆ, ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಸೊ ನಾನು ತುಂಬ ಒಂದು ಈ ಗೃಹ ಪ್ರವೇಶದ ವಿಡಿಯೋಸ್ಗಳಲ್ಲಿ ತುಂಬ ವಿಡಿಯೋಸ್ಗಳಲ್ಲಿ ನೋಡಿದ್ದೀನಿ ಉಪ್ಪಿನ ದೀಪ ಹಚ್ಚಿರೋದನ್ನ. ಸೊ ಅವ್ರ ಮನೆ ಗೃಹ ಪ್ರವೇಶ ಮಾಡ್ತಿದ್ದಾರೆ ಅಂದರೆ ದೇವ್ರ ಮನೇಲಿ ಉಪ್ಪಿನ ದೀಪ ಹಚ್ಚಿರ್ತಾರೆ, ಹಚ್ಬಿಟ್ಟು ಆಮೇಲೆ ಗೃಹ ಪ್ರವೇಶ ಮಾಡಿರ್ತಾರೆ. ಸಾಕಷ್ಟು ವಿಡಿಯೋಸಲ್ಲಿ ನಾನು ಇದನ್ನು ಅಬ್ಸರ್ವ್ ಕೂಡ ಮಾಡಿದ್ದೀನಿ. ಹಾಗಾಗಿ ಇವತ್ತನ್ನು ಒಂದು ವಿಷಯನ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೆ, ಅದನ್ನು ಕೂಡ ನಾನೀಗ ಶೇರ್ ಮಾಡಿದ್ದೀನಿ. ಇದಕ್ಕೆ ಮೇಲೆ ಅವ್ರವ್ರ ಇಷ್ಟ. ಹಾಗಾಗಿ ಮತ್ತೆ ನಾನು ಇದ್ರ ಬಗ್ಗೆ ಎಕ್ಸ್ಟ್ರಾ ಏನು ಹೇಳೋದು ಬೇಡ, ಯಾಕಂದರೆ ಎಂಥ ಪರಿಸ್ಥಿತಿಯಲ್ಲಿ ಇದ್ದಿದ್ದು ನಾವು ಉಪ್ಪಿನ ದೀಪ ಹಚ್ಚೋದಕ್ಕಿಂತ ಮುಂಚೆ, ಅದಾದಮೇಲೆ ಏನೆಲ್ಲ ಬದಲಾವಣೆ ಆಯಿತು ನೀವೇ ನೋಡ್ಕೊಳ್ತಾ ಬಂದಿದ್ದೀರ. ಸೊ ಹಾಗಾಗಿ ಹೆಚ್ಚಾಗಿ ನಾನೇನು ಹೇಳೋದು ಇದ್ರ ಬಗ್ಗೆ ಅವಶ್ಯಕತೆ ಇಲ್ಲ. ಓಕೆ, ಇನ್ನು ಮುಂದಕ್ಕೆ ಹೋಗೋಣ. ಹಾಗೆಯೇ ನಿಮ್ಮ ಮನೆಯಲ್ಲಿ ತಕ್ಷಣಕ್ಕೆ ಏನೋ ಒಂದು ಹಣಕಾಸಿನ ಸಮಸ್ಯೆ ಇದೆ, ಇದರಿಂದ ಪರಿಹಾರ ಆಗಬೇಕು ಅಂತಂದರೆ ಏನಪ್ಪ ಮಾಡಬೇಕು ಅಂತಂದರೆ ಒಂದು ಗಾಜಿನ ಲೋಟ ತಗೊಳ್ಳಿ. ಸೊ ಗಾಜಿನ ಲೋಟದಲ್ಲಿ ಒಂದು ಹಿಡಿ ನಿಮ್ಮ ಅಂಗೈಲಿ ಒಂದು ಹಿಡಿ ಉಪ್ಪನ್ನು ತಗೊಂಡು ಆ ಗಾಜಿನ ಲೋಟದಲ್ಲಿ ನೀರು ಹಾಕಿಬಿಟ್ಟು ಒಂದು ಹಿಡಿ ಉಪ್ಪನ್ನು ಹಾಕಬೇಕು. ಹಾಕಿಬಿಟ್ಟು ನಮ್ಮ ಮನೆಯ ನೈಋತ್ಯ ಮೂಲೆ ಇರುತ್ತಲ್ವ, ಸೊ ನೈಋತ್ಯ ಮೂಲೆ ಅಂತಂದರೆ ನಾರ್ತು ಮತ್ತು ವೆಸ್ಟ್, ಸೊ ನಾರ್ತ್ ವೆಸ್ಟ್ ಕಾರ್ನರ್ನ ನೈಋತ್ಯ ಮೂಲೆ ಅಂತ ಕರೀತಾರೆ. ಸೊ ಅಲ್ಲಿ ನಾವು ಈ ಒಂದು ಗ್ಲಾಸನ್ನು ಇಟ್ಬಿಟ್ಟು ಅದರ ಹಿಂದ್ಗಡೆ ಒಂದು ಕೆಂಪುದು ಬಲ್ಪನ್ನು, ಅಂದರೆ ಕೆಂಪು ದೀಪ ಅಥವಾ ಕೆಂಪು ಬಲ್ಪು ಈ ರೀತಿ ನಾವು ಅದನ್ನು ಇಟ್ಬಿಡಬೇಕು. ಸೊ ಇಟ್ಬಿಟ್ಟು ಒಂದು ವಾರ ಅದನ್ನು ಹಾಗೇ ಬಿಡಬೇಕು. ಭಾನುವಾರ ಮಾಡಬೇಕು ಇದನ್ನು. ಸೊ ಭಾನುವಾರ ಮಾ ಯಾವುದೇ ಸಮಯದಲ್ಲಿ ಬೇಕಾದ್ರೂ ಮಾಡ್ಬೋದು, ಇಂಥದ್ದೇ ಸಮಯ ಅಂತೇನಿಲ್ಲ. ಭಾನುವಾರ ಮಾಡಬೇಕಾಗುತ್ತೆ. ಭಾನುವಾರ ಅದನ್ನು ಮಾಡಿಬಿಟ್ಟು ನೆಕ್ಸ್ಟ್ ಭಾನುವಾರ ಅದನ್ನು ಫ್ಲಶ್ ಮಾಡಿಬಿಡ್ಬೇಕು. ಅಂದರೆ ಸಿಂಕಲ್ಲಿ ಹಾಕಿಬಿಟ್ಟು ನೆಕ್ಸ್ಟ್ ಭಾನುವಾರ ಹೇಗೆ ನಾವು ಅದನ್ನು ಚೇಂಜ್ ಹೊಸ ಹೊಸದಾಗಿ ಉಪ್ಪನ್ನು ಹಾಕಿಬಿಟ್ಟು ಇಡೋದ್ರಿಂದ ನಮಗೆ ತಕ್ಷಣಕ್ಕೆ ಏನಾದರೂ ಹಣಕಾಸಿನ ಸಮಸ್ಯೆಗಳಿತ್ತು ಅಂದರೆ ಪರಿಹಾರ ಆಗುತ್ತೆ. ಅದ್ರ ಜೊತೆಗೆ ಭಾನುವಾರ ನಾವು ಇದು ಈ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟೇ ಸಾಲಗಳಿದ್ದರೂ ಕೂಡ ಅದು ಬೇಗ ತೀರ್ಕೊಳ್ಳುತ್ತೆ. ಎಷ್ಟೇ ಸಾಲಗಳಿದ್ದರೂ ಕೂಡ ಅದು ಅಂದರೆ ನಮಗೆ ಬೇಗ ಬೇಗ ಅದು ತೀರ್ಕೊಳ್ಳೋ ಹಾಗೆ ನಮಗೇನೋ ಒಂದು ದಾರಿ ತೋರಿಸುತ್ತೆ.
ತುಂಬ ಸಾಲಗಳು ಮಾಡ್ಕೊಂಬಿಟ್ಟಿರ್ತೀವಿ, ಅದರಿಂದ ಹೊರಗಡೆ ಬರೋಕ್ಕಾಗಲ್ಲ ಅನ್ನೋವಾಗ ಈ ಒಂದು ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಮಾಡ್ಕೊಬೋದು. ಈ ರೀತಿ ಮಾಡೋದ್ರಿಂದ ಎಷ್ಟೇ ಸಾಲಗಳಿದ್ದರೂ ಕೂಡ ಅದರಿಂದ ನಾವು ಹೊರಗಡೆ ಬರ್ಬೋದು ಅಂತ ಹೇಳ್ಬೋದು. ಇದಕ್ಕೆಲ್ಲ ಏನು ಜಾಸ್ತಿ ಖರ್ಚಾಗುತ್ತಾ? ನಮ್ಮ ಮನೇಲಿರೋಂಥ ಐಟಮ್ಸ್ನೇ ತಾನೇ ನಾವು ಯೂಸ್ ಮಾಡಿ ಮಾಡ್ಕೊಳ್ಳೋದು. ಹಾಗೆ ನಮಗೆ ನಮಗೆ ಪರ್ಸ್ನಲಾಗಿ ಜನಗಳ ದೃಷ್ಟಿ ಆಗಿರುತ್ತೆ, ಕಣ್ಣು ದೃಷ್ಟಿ ಆಗಿರುತ್ತೆ, ಮಕ್ಕಳಿಗೇನಾದರೂ ಕಣ್ಣು ದೃಷ್ಟಿ ಆಗಿರುತ್ತೆ ಅನ್ನೋವಾಗ ಏನಪ್ಪ ಮಾಡಬೇಕು ಅಂದರೆ, ಎಡಗೈಯಲ್ಲಿ ಒಂದು ಹಿಡಿ ಕಲ್ಲುಪ್ಪನ್ನು ತಗೊಳ್ಳಿ, ತಲೆಯಿಂದ ಕಾಲ್ವರೆಗೂ ನಿವಾಳಿಸ್ಕೊಳ್ಳಿ. ನಿಮಗೆ ಏನಾದರೂ ದೃಷ್ಟಿ ಆಗಿದೆ ಅನ್ನೋ ಟೈಮಲ್ಲಿ ಸೊ ಕಲ್ಲುಪ್ಪು, ಬರೀ ಕಲ್ಲುಪ್ಪೇ ಸಾಕು. ಸೊ ಕಲ್ಲುಪ್ಪನ್ನು ತಲೆಯಿಂದ ಕಾಲ್ವರೆಗೂ ನಿವಾಳಿಸ್ಬಿಟ್ಟು ನೀವು ಅದನ್ನು ಯಾರು ಕಾಲು ತುಳಿತಾ ಇಲ್ಲದೆ ಇರೋ ಜಾಗದಲ್ಲಿ ಅಥವಾ ಗಿಡದ ಮೇಲೆ, ಅಂದರೆ ಈ ಗಿಡ ಅಂದ ತಕ್ಷಣ ಹೂ ಬಿಡೋ ಗಿಡದಲ್ಲೆಲ್ಲ ಹಾಕಬೇಡಿ, ಅಂದ್ ಬೇರೆ ಗಿಡಗಳೆಲ್ಲ ಇರುತ್ತಲ್ವ, ಆ ಗಿಡದ ಮೇಲೆ ಹಾಕ್ಬೋದು. ಅಥವಾ ಯಾವುದಾದ್ರೂ ಕಾಲು ತುಳಿತಾ ಇಲ್ಲದೆ ಇರೋ ಜಾಗದಲ್ಲಿ ಅದನ್ನು ಹಾಕಿಬಿಟ್ಟು ತಿರುಗಿ ನೋಡ್ದಿರ ಬಂದುಬಿಡಬೇಕು. ಸೊ ಈ ರೀತಿ ಮಾಡೋದ್ರಿಂದ ಆ ಒಂದು ದೃಷ್ಟಿ ನಿವಾರಣೆ ಆಗುತ್ತೆ. ಮಕ್ಕಳಿಗೂ ಕೂಡ ಇದನ್ನು ಮಾಡ್ಬೋದು. ಮಕ್ಕಳಿಗೆ ಮಾಡೋಂಗಿದ್ರೆ ಸೊ ನೀವು ಮಕ್ಕಳನ್ನ ಪೂರ್ವ ದಿಕ್ಕ ಕಡೆ ನಿಲ್ಲಿಸ್ಬಿಟ್ಟು ಮಕ್ಕಳಿಗೆ ನಿವಾಳಿಸಿ ಮೂರು ಸಲ ಆ ಕಡೆ ಈ ಕಡೆ ತಲೆಯಿಂದ ಕಾಲ್ವರೆಗೂ ನಿವಾಳಿಸ್ಬಿಟ್ಟು ಈ ರೀತಿ ಮಾಡಬೇಕು. ಸೊ ಮಾಡೋದ್ರಿಂದ ದೃಷ್ಟಿಗಳು ಅನ್ನೋದು ಕೂಡ ನಿವಾರಣೆ ಆಗುತ್ತೆ. ಸೊ ಎಸ್ಪೆಷಲಿ ನಿಮ್ಮ ಮನೆ ಹತ್ರ ಏನಾದರೂ ಮೂರು ದಾರಿ ಸೇರೋ ಅಂಥ ಜಾಗ ಇತ್ತು ಅಂದರೆ ಅಲ್ಲಿ ಉಪ್ಪನ್ನು ಹಾಕಿಬಿಟ್ಟು ಬಂದ್ಬಿಡ್ಬೋದು. ಅಂದರೆ ಅಲ್ಲೂ ಕೂಡ ಕಾಲು ತುಳಿತಾ ಇರಬಾರ್ದು ಅಂಥ ಜಾಗದಲ್ಲಿ ಉಪ್ಪನ್ನು ಹಾಕಿಬಿಟ್ಟು ತಿರುಗಿ ನೋಡದೆ ಬರಬೇಕಾಗುತ್ತೆ. ಬಟ್ ಆದಷ್ಟು ಮೂರು ದಾರಿ ಸೇರೋಂಥದ್ದು ಆ ಕಡೆ ಎಲ್ಲ ಇವಾಗೆಲ್ಲೂ ಸಿಗೋದಿಲ್ಲ ನಮ್ಗೆ ಅಷ್ಟಾಗಿ. ಇನ್ ಕೇಸ್ ನಾವಲ್ಲಿ ಹೋಗಿ ಏನಾದರೂ ಮಾಡ್ತೀವಿ ಅಂದರೆ ಯಾರೂ ಕೂಡ ಅಂದರೆ ಆ ಥರ ಎಲ್ಲ ಮಾಡೋದಕ್ಕೆ ಅವಕಾಶಗಳು ಕೂಡ ಇರೋದಿಲ್ಲ. ಹಾಗಾಗಿ ಯಾವುದಾದ್ರೂ ಕಾಲು ತುಳಿತ ಇಲ್ಲದೆ ಇರೋ ಜಾಗದಲ್ಲಿ ಅದನ್ನು ಹಾಕಿಬಿಟ್ಟು ಬರೋದ್ರಿಂದ ಆ ದೃಷ್ಟಿದೋಷ ಅನ್ನೋದು ಕೂಡ ನಿವಾರಣೆ ಆಗುತ್ತೆ. ಸೊ ಇದೆಲ್ಲ ಒಂದು ಚಿಕ್ಕ ಪುಟ್ಟ ಟಿಪ್ಸು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಹಾಗಾಗಿ ಶೇರ್ ಮಾಡಿದ್ದೀನಿ. ಹೋಪ್ ಫ್ರೆಂಡ್ಸ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನಿಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care friends, bye.